So ಮಚಾಸ್, welcome to my new vlog. ಇವಾಗ ನಾನು ನಮ್ಮ ದೊಡ್ಡಪ್ಪನ ಮನೆ ಕಡೆ ಹೊರಟಿದ್ದೀನಿ. ಅದು ಸಿಟಿಲಿರೋದು, ಕಬ್ಬನ್ಪೇಟೆ ಹತ್ರ. ನನಗೆಲ್ಲ ಅಲ್ಲಿಗೆ ಖಾಲಿ ಕೈಯಲ್ಲಿ ಹೋಗಿ ಅಭ್ಯಾಸ. ಆದರೆ ಇವಾಗ ನಮ್ಮಮ್ಮ, ನಾವು, ನಮ್ಮಣ್ಣ ಹೋಗ್ತಾ ಇದೀವಲ್ಲ, ಅದಕ್ಕೆ ಏನಾದರೂ ತಗೊಂಡು ಹೋಗಬೇಕು ಅಂತ ಒಂದು ಪ್ರಾಕ್ಟೀಸ್ ಆಗ್ಬಿಟ್ಟಿದೆ. ಅದಕ್ಕೆ ಬರಕ ಬೈಕ. ನಮ್ಮ ಮಮ್ಮಿ ಕಡೆ ಎಲ್ಲ ಮಾರ್ಕೆಟಲ್ಲಿ ಇನ್ವಾಲ್ವ್ಮೆಂಟ್ ಜಾಸ್ತಿ, ಅದಕ್ಕೆ ನಮ್ಮ ಸೈಡಿಂದ ತರಕಾರಿ ಇರಲಿ ಅಂತ.
ಏ ಕಾರ್ ಓಡ್ಸಕ್ಕಿದ್ದೆ.
ಶೋ ಸರಿ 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 ಬಂದ್ವಿ ಮಚಾಸ್. ಇದು ಶಿಕ್ಷಕರ ಸದನ ಅಂತ. ಒಳಗಡೆ ಹಾಕ್ಬೋದಾ? ಇಲ್ಲಿ ಬಂದು ಎಲ್ಲ ಕಾರ್ಗಳನ್ನು ಪಾರ್ಕ್ ಮಾಡ್ಬೋದು. ಯಾಕಂದ್ರೆ ಸಿಟಿಲಿ ಟ್ರಾಫಿಕ್ ಜಾಸ್ತಿ, ಜಾಗ ಕಮ್ಮಿ ಆಗೈತಲ್ಲ, ಅದಕ್ಕೆ ನಾವು ಇಲ್ಲೇ ಪಾರ್ಕ್ ಮಾಡ್ತಾ ಇದ್ದೀವಿ. ಹಾಯ್. ಇವರೆಲ್ಲ ನಮ್ಮ ದೊಡ್ಡಮ್ಮದಿರು, ಅವ್ರು ನಮ್ಮ ಚಿಕ್ಕಮ್ಮ, ಇವ್ರು ನಮ್ಮ ಅತ್ತಿಗೆ, ನಮ್ಮ ಅಜ್ಜಿ. ವಾ, ಬೋಂಡನಾ? ವೆಜ್ ಅಲ್ಲ? ಜಿಂಗ ಜಿಂಗ ಚೆನ್ನಾಗಿದೆ ಚೆನ್ನಾಗಿದೆ. ಇನ್ನೊಂದು ಸಿಕ್ತು. ವಾ, ನೀವೇ ಯಾವಾಗ ಬಂದ್ರೆ? ನಾನು ಇವಾಗ ನೋಡಿದ್ ನಿಮ್ಮನ್ನ.
ನಾವೆಲ್ಲ ಬಂದು ಎಷ್ಟೊತ್ತಾಯ್ತು,
ಆಗ್ಲೇ ಸೋಮಮ್ಮ ಕೆಳಗಡೆ ನೋಡಿದೆ, ಕೆಳಗಡೆ ನೋಡಿದೆ, ಈಚೆ ಬಂದಿದ್ದು ನೋಡಿದೆ.
ನಾವು ಅವಾಗೇ ಇದ್ವಿ.
ಓಕೆ ಓಕೆ
ನಾವ್ ಹೆಂಗ್ ಆಚೆ ಬಂದಿದ್ವು? ಅದಮ್ಮ ನಾವ್ ಇವ್ರು ಹೋದಾಗ ನಾವ್ ಇಲ್ಲೇ ಇದ್ವಿ ತಾನೆ.
ಲಿಖಿತ್ ಅಲಾಂಗ್ ವಿತ್ ಓ ದೊಡ್ಡಪ್ಪ. ಇವನು ಲಿಖಿತ್. ಇರೋದಿಷ್ಟು. ಇವನ್ ಬಾಟ್ಲು ನೋಡ್ಬೇಕು, ಇಷ್ಟು ದೊಡ್ಡದಾಗೈತೆ. ಅದೇನ ಇನ್ನೊಂದು ಹೋಳಿಗೆ. ಅವರು ಸೋಮು ಅಂತ ನಮ್ಮ ಮಾವ. ಇವರು ಎಲ್ಲೋದ್ರು? ಇವರು ನಮ್ಮ ಚಿಕ್ಕಪ್ಪ.
ಬರ ಎಲ್ಲಿ ಇಳ್ದು ಎಳ್ದತ್ತು, ಎಷ್ಟು ದೂರ ಹೋಗಿ ಎಷ್ಟು ದೂರ ಬಂದಪ್ಪ ನೀನು?
ನಾನಾ ನಾಳೆ ವಿಡಿಯೋಲಿ ಹೇಳ್ತೀನಿ ಚಿಕ್ಕಪ್ಪ.
ಇದು ಒಂದು
ಕಾಯೋ ಬಟ್ಟಲ್ಲ ಅದಕ್ಕೆ. ಓಕೆ, ಇದು ಆಲೂಗಡ್ಡೆ ಬೋಂಡ, ಅದು ಬಜ್ಜಿ, ಅದಾಕ ಆಮೇಲೆ ತಿಂತೀನಿ. ಸರಿ ಕಾ, ಬಾಯ್ಕ ಬಾಯ್ಕ. ಅಡುಗೆ ಎಲ್ಲ ರೆಡಿ ಆಗಿದೆ ಮಚಾಸ್. ಮಗನ ಅದ್ಯಾವ್ದು ಐಸ್ ಮಾಡ್ತಾವ್ರೆ ಮಾಮ, ಮೇಲೆ ಕರೀತಾ ಇದಾರೆ ಮಾಮ ಎಲ್ಲ. ಒಂದೇ ಒಂದು ನಿಮಿಷ ಮಾಮ. ಎಷ್ಟಣ್ಣ ಇದು?
ट्वेंटी थर्टी है।
ಟ್ವೆಂಟಿ ಅದಾ? ಓ ಟ್ವೆಂಟಿಕಾ?
नहीं, वो थर्टी का।
ಇದು ಮೂವತ್ತು ರೂಪಾಯಿ ಅಂತೆ ಮಚಾಸ್.
इसका नाम है भाई गोला आइसक्रीम।
ಸೊ ಮೂವತ್ತು ಇಪ್ಪತ್ತು ಎರಡು ಥರ ಅದೇ. ಇವಾಗ ನನ್ಗೆ ಹಾಕ್ತಾರೆ ಇಪ್ಪತ್ತು ರೂಪಾಯಿದು, ಇದು ಮೂವತ್ತು ರೂಪಾಯಿಗೆ. ನಾನು ಟ್ವೆಂಟಿ ರುಪೀಸ್ ಹೇಳಿದ್ದೀನಿ. ಹೋ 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 ಹೋ, ಪರವಾಗಿಲ್ಲ, ಒಂದು ಸೈಜ್ಗೆ ಐತೆ.
कलर मिक्स है।
ಹಾಂ ಮಾಡಿ ಮಾಡಿ. ಯಾರು ಬ್ರೋ? ಕಿರಣ್ ಫ್ರೆಂಡಾ?
ಕಿರಣ್ ಇಲ್ಲಿರೋ ಕಿರಣ, ಕಿ ಅಲ್ಲಿರೋ ಕಿರಣ್ ಗೊತ್ತಾ ನನಗೆ, ನೋಡಿದ್ದೇನೆ.
ಹಾಂ ಹೌದಾ? Thank you bro, thank you bro.
ಏ
Okay, colour ಹಾಕ್ತಾ ಇದ್ದಾರೆ.
हाँ, कलर है।
ಏ ಶುಗರ್ ಕಾ ಕಲರು
नहीं, वो काला कट्टा हो।
ಅಲ್ಲ ಕಟ್ಟಾನ ಏನೇನೋ ಐತಲ್ಲ ಬ್ರೋ.
जीरा पाउडर ಬೇಕಾ?
ಹಾಂ ಹಾಕಿ ಹಾಕಿ. ಸೊ ಇದ್ರ ಬೆಲೆ ಟ್ವೆಂಟಿ. ಮಗಂದು ಇದು ಒಂದು ಐಸ್ ಕ್ರೀಮ್ಗೆ ಅಷ್ಟು ಫ್ಲೇವರ್ಸು, ಒಂದು ಐಸ್ ಬಾಕ್ಸು. ಒಬ್ರು ಇವರು. ಓಕೆ ಅಣ್ಣ. ಇದೆ ಏನು ಓದ್ತಾ ಇರೋದು?
ಟೆಂತ್.
ಏ ಸೂಪರ್, ನೀನು ನಾನು ಒಂದೇ ಒಂದೇ ಬ್ರಾಂಚಿಗೆ ಸೇರ್ತೀವ.
ಅವತ್ ನೋಡಿದ್ದೆ ನೀವು ಇಲ್ಲಿ ಮನೆ ಇರೋದು, ಅದಕ್ಕೆ ನೀವೇ ಅಂತ ಅಲ್ಲಿಂದ ನಡ್ಕೊಂಡ್ ಬಂದೆ.
Thank you thank you thank you.
ಬಿಡಿ ಬ್ರೋ, ಫೋಟೋ ಎಲ್ಲ ಬೇಡ, ಫೋನ್.
ಅಮೆಝಾನ್ ಅವರು ಏನೋ ಪಾಲಿಸಿ ಚೇಂಜ್ ಮಾಡ್ಬಿಟ್ಟವ್ರೆ, ಯಾವುದಾದ್ರು ಫಸ್ಟು ಶೋರೂಮ್ಗೆ ಹೋಗು ಅಂತಾರೆ. ಶೋರೂಮ್ಗೆ ಹೋದ್ರೆ ಅದು ಚೈನಾದಲ್ಲಿ ಐತೆ, ಸೊ ಇವಾಗ ಆಗಲ್ಲ ಮಚ್ಚ. ಸರ್ ದಿಗಂತಿಂದ ಇವಾಗ ನಂಗೆ ವಿಷಯ ಗೊತ್ತಾಯ್ತು. ಈ ದಿನ ಅಣ್ಣಮ್ಮ ದೇವಿ ಸೇವಾ ಕಮಿಟಿ ಕಡೆಯಿಂದ ಅಣ್ಣಮ್ಮ ದೇವಿಯ ವಾರ್ಷಿಕೋತ್ಸವ ನಡೀತಾ ಇದೆ. ಅದೆಲ್ಲ ರೆಡಿ ಆಗ್ತಾ ಐತೆ ಅದಕ್ಕೆ.
ಏಯ್ಟಿ ಫೈವ್.
ಇದು ಎಂಬತ್ತೈದನೇ ವರ್ಷದ ಆಚರಣೆ ಅಂತೆ ಮಚಾಸ್.
ಇನ್ನೂ ರೆಡಿ ಆಗ್ತಾ ಇದೆ.
ಹ್ಮ್ ಇಲ್ಲಿ ಇವತ್ತಾಗ್ತಾ ಇರೋ ಆಚರಣೆಗೆ ಸ್ಕ್ವಾಡ್ಗಳು ಕೂಡ ಬಂದಿದ್ದಾರೆ. ಈ ಕಡೆ ಕ್ಯಾಮ್ರಾಮ್ಯಾನ್ ಒಬ್ರು ಇದ್ದಾರೆ, ಪೊಲೀಸರು ಬಂದರು. ನೀವು ನವಗ್ರಹ ಫಿಲಮಲ್ಲಿ ಅಂಬಾರಿ ನೋಡಿರ್ತಾರಲ್ಲ ಮಚಾಸ್, ಸೇಮ್ ಅದೇ ಥರ ಇಲ್ಲೊಂದಿದೆ. ಇದಕ್ಕೆ ಚಿನ್ನ ಹಾಕಿದ್ರೆ ಚಿನ್ನದ ಅಂಬಾರಿ, ಬೆಳ್ಳಿ ಹಾಕಿದ್ರೆ ಬೆಳ್ಳಿ ಅಂಬಾರಿ. ಇವಾಗ ವುಡ್ ಹಾಕಿದ್ದಾರೆ, ಅದಕ್ಕೆ ವುಡನ್ ಅಂಬಾರಿ ಪೇಂಟ್ ಹೊಡೆದಾರೆ ಅಷ್ಟೇ. ಏ, ಸರಿ ಸರಿ ಸರಿ, ಬೈ.
ಬಿಡಿ ಬಿಡಿ ಬ್ರೋ.
ಇರ್ಲಿ ಪಾಪ, ನಿನ್ನಿಂದಾನೆ ನಿಂದಾನೆ ವಿಷಯ ಗೊತ್ತಾಗಿದ್ದು ನಂಗೆ, ಇಲ್ಲ ಅಂದ್ರೆ ಅಲ್ಲೇ ಮನೇಲಿ ಇರ್ತಾರೆ, ಮನೆಗೆ ಹೋಗ್ತಾ ಇದ್ದೆ.
ಬ್ರೋ ಬಿಡಿ, ಬೇರೆ ಹಿಡೀರಿ.
ಸರಿ ಬೈ ಬಾಯ್ ಪಾ, ಬಾಯ್ ಬಾಯ್ ಬಾಯ್. ಎಲ್ಲೋ ಕಿರಣ್ ಬಾಗ್ಲು ಹಾಕ್ಬಿಟ್ಟವನೆ, ಬಾಗ್ಲಿಗೆ ಬೀಗ ಹಾಕ್ಬಿಟ್ಟವನೆ. ಹಾ ಹಾ ಹಾ, ಘಮ ಘಮ ಅಂತಿದೆ.
ಏನೋ ನೂರೈವತ್ತು ಜನ ಫಾಲೋವರ್ಸ್ ಬಂದ್ರಪ್ಪ ನಿಂಗೆ ಇಲ್ಲಿ.
ಏ, ಇಲ್ಲ ಚಿಕ್ಕಪ್ಪ, ಏನೋ ಒಂದ್ ಸ್ವಲ್ಪ ಬಂದವರಷ್ಟೇ. ಮಚ್ಚ ಜಸ್ಟ್ ಇವಾಗ ಊಟ ಆಯ್ತು, ಸಂಜೆ ಊಟಕ್ಕೆಲ್ಲ ಪ್ರಿಪೇರ್ ಆಗ್ತಿದೆ. ಇದು ಸ್ನ್ಯಾಕ್ಸ್ಗ, ಓಕೆ ಸ್ನ್ಯಾಕ್ಸ್ ಪ್ರಿಪೇರ್ ಆಗ್ತಿದೆ. ಇದು ಬಂದು ಆಲೂಗೆಡ್ಡೆ ಕಬಾಬು. ನಾನಾಗಲೇ ಯೋಚನೆ ಮಾಡ್ತಾ ಇದ್ದೆ ಕ್ಯಾಪ್ಸಿಕಮ್, ಸಾರಿ ಪನ್ನೀರ್ ಕಬಾಬ್.
ನಮ್ಮ ಅತ್ತೆ ಪ್ಲಾನ್ ಅಂತ ಅದು ಹಾಕ್ಬಿಡು.
ಹಾಂ, ಇವ್ರು ನಮ್ಮ ಅತ್ತಿಗೆ.
ಐವತ್ತೊಂದು ರೂಪಾಯಿ ಕೊಟ್ಟಿರೋ ಸಾಕವ್ನೆ.
ಹಾ, ಅದೆಲ್ಲ ಹಾಕಿದ್ನಾ?
ದೇವ್ರಿಗೆ ಐವತ್ತೊಂದು ರೂಪಾಯಿ ಕೊಟ್ಟಿದ್ಲು ಉಂಡಿಗೆ ಹಾಕು ಅಂತ.
ಹಾ ಹಾ ಹಾ
ಐವತ್ತು ರೂಪಾಯಿ ಕೊಟ್ಟಿದ್ದಾರೆ, ಈಗ ಚೇಂಜ್ ಒಂದ್ ರೂಪಾಯಿ ಕೊಡ್ತಾ ಇದ್ದಾರೆ.
ನಾನು ಶಿಶ್ಬೇಕಾ? ಓಕೆ.
ಬೇಡ ಇರಪ್ಪ, ಬೇಡ ಇರಪ್ಪ.
ಏನೋ ಹೇಳ್ತಾ ಇದೆಯಲ್ಲ, ಏನದು?
ಏನಿಲ್ಲ.
ನಾನು ಕೇಳಿದಾಗ ಕೇಳಿಸ್ಕೊಂತ ಇದ್ದೆ, ಇದ್ದಾಗೊಂದು ಇಲ್ಲದೆ ಇದ್ದಾಗೊಂದು ನನ್ನ ಬಗ್ಗೆ. ಬೇಡಿ ಪೀಪಲ್. ಗೇಮ್ ಏನದು? ರೋಬ್ಲಾಕ್ಸಾ? ನನಗೆ ಗೊತ್ತಿಲ್ಲ. ಓಕೆ, ನಮ್ಮ ದೊಡ್ಡಪ್ಪ ಬಂದಿದ್ದಾರೆ. ಎಲ್ಲಿ ದೊಡ್ಡಪ್ಪ? ದೊಡ್ಡಮ್ಮ, ಓ ದೊಡ್ಡಮ್ಮ. ಆನೆ ಆಗ್ಲೇ ರೆಕಾರ್ಡ್ ಮಾಡ್ತಾ ಇದ್ದೆ. ಲಿಖಿತ್ ಬಾ, ಲೈವಲ್ಲಿ ನೋಡೋಣ. ರೆಕಾರ್ಡ್ ಆಗಿಲ್ಲ ಅಲ್ಲ ಇಷ್ಟೊತ್ತು, ಸುಮ್ಮನೆ ರೆಕಾರ್ಡ್ ಮಾಡ್ತಾ ಇದ್ನಲ್ಲ ನಿನ್ನ. ಏನ್ ಹೇಳು ಏನ್ ಹೇಳು?
ನಾಯಿನ ಬಂತ ಆನೆ ನೋಡಕ್ಕೆ.
ಎಲ್ಲಿ ನಾಯಿ? ಎಲ್ಲ ಕಾಣಿಸ್ತಾ ಇಲ್ಲ.
ಅಲ್ಲಿ ಹೋಯ್ತಾ ಫ್ರೆಂಡ್ಸ್.
ನಜ್ಜಿ. ವಿಡಿಯೋ ಮಾಡೋಣ ಅಂತ ಹೋದ್ರೆ ಬೇಡ ಅಂತ ಇದ್ರು, ಸುಮ್ಮನೆ ಯಾಕೆ ಫೋರ್ಸ್ ಮಾಡೋಣ ಆಯಿತಾ? ಏನಾದರೂ ಇರಲಿ, ಪರವಾಗಿಲ್ಲ ಬಿಡು. ಅಲ್ಲಿ ವಿಡಿಯೋ ಮಾಡೋಣ ಅಂತ ಹೋದರೆ ರೆಕಾರ್ಡಿಂಗ್ ಸ್ಟಾಪ್ ಮಾಡಿಸಿ ಡಿಲೀಟ್ ಕೂಡ ಮಾಡಿಸಿದ್ರು. ಸಿ, ನನಗೆ ಕಂಟೆಂಟ್ ಇಲ್ಲ ಅಂತಲ್ಲ, ಆಗ್ತಿರೋ ವೀಡಿಯೋ ಅಲ್ಲಿ ಒಂದು ನಿಮಿಷ ದೇವ್ರ ಬಗ್ಗೆ ಏನೋ ಒಂದು ಎಕ್ಸ್ಪ್ರೆಸ್ ಮಾಡೋಣ ಅಂತ ಒಂದು ಪ್ರಯತ್ನ ಪಟ್ಟೆ ಅಷ್ಟೇ. ಅವ್ರಿಗೆ ಬೇಡ, ನಾನು ಫೋರ್ಸ್ ಮಾಡೋಕ್ಕೂ ಹೋಗಲ್ಲ. ನನ್ನ ಲೈಫ್ನೇ ರೆಕಾರ್ಡ್ ಮಾಡ್ಕೊಂಡು ಹೋಗ್ತಾ ಇದ್ರೆ ಕಂಟೆಂಟ್ಗಳು ಹೆವಿಯಾಗಿ ಸಿಗ್ತವೆ.
ಹಾಯ್ ಗೈಸ್, ನಮಸ್ಕಾರ.
ನಮಸ್ಕಾರ. ಸೊ ಇವಾಗ ನಾನು ಮಲ್ಲೇಶ್ವರಂಗೆ ಹೋಗ್ಬೇಕಾಗಿತ್ತು. ಕಿರಣ್, ಇವಾಗ ನನಗೆ ಅಡ್ವೈಸ್ ಕೊಡ್ತೀಯ ಇಲ್ಲ?
ಹಂಗಾರೆ ಹೇಳ್ತಾ
ಅಜ್ಜಿ ಕೊನೆದಾಗ ಕೇಳ್ತಾ ಇದೀನಿ, ಮಲ್ಲೇಶ್ವರಂಗೆ ಹೆಂಗ್ ಹೋಗ್ಬೇಕು?
ಏ ಆರು ಮುಕ್ಕಾಲ್ಗೆ ಬರಂಗಿದ್ರೆ ಎತ್ಕೊಂಡು ಹೋಗು ಅಷ್ಟೇ. ಆರು ಮುಕ್ಕಾಲ್ ಒಳಗಡೆ ಬರ್ಬೇಕು.
ಏ ಏನನ್ನ ಐಟಮ್ ಬೇಕಂದ್ರೆ
ಹಾ, ಏನ್ ಶೋ ನಾಟಕ?
ಇಲ್ಲ, ಸೆವೆನ್ ಓ ಕ್ಲಾಕ್ ಸಿಕ್ಸ್ ಅಲ್ಲ.
ಏನ?
ಯಾರಿಗೂ ನಾಟಕಕ್ಕೆ ಹೋಯ್ತಾ?
ದಾರಿನೇ ಹೇಳಲ್ಲ ಅಂತಾರೆ ಮಚಾಸ್. ನಮ್ ತಾತನ್ ಬರ್ಡೇ ಇವತ್ತು, ಅಲ್ಲಿಂದ ನನ್ನ ಕಳ್ಸಕ್ ಇಷ್ಟ ಇಲ್ಲ ಅನ್ಸುತ್ತೆ. ಅದಕ್ಕೆ ಹೆಂಗೋ ಹಂಗ್ ಮಾಡ್ಕೊಂಡು ರೂಟ್ ತಿಳ್ಕೊಂಡು ಹೊರಟಿ ನಾನೇ ಬಸ್ ಹತ್ರ. ಮಲ್ಲೇಶ್ವರಂಗೆ ಹೋಗೋ ಬಸ್ಸಿಗೆ ವೆಯ್ಟ್ ಮಾಡ್ತಾ ಇದೀನಿ ಮಚಾಸ್. ಮಗನ್ ಆಗ್ಲಿಂದ ಬರ್ತಾನೆ ಇಲ್ಲ, ಬೇರೆ ಬೇರೆ ಬಸ್ಗಳೆಲ್ಲ ಬರ್ತಾವೆ. ಬ್ರೋ ಮಚಾಸ, ಇವ್ರು ನಂಗೆ ಮಂಗಳೂರು ಒಂದ್ಸಲ ಸಿಕ್ಕಿದ್ರು, ಇವತ್ತು ಮತ್ತೆ ಸಿಕ್ಕಿದ್ದಾರೆ. ಫ್ಲಾಟ್ ಬಂದಿಲ್ಲ
ನಿಮ್ಗೆ ಗೊತ್ತಿರಲ್ಲ ಬ್ರೋ, ಅದು ನೀವು ಅದನ್ನ ಯೂಟ್ಯೂಬಲ್ಲಿ ಮಾತ್ರ ಅಪ್ಲೋಡ್ ಮಾಡಿ, ಇನ್ಸ್ಟಾದಲ್ಲಿ ಅಪ್ಲೋಡ್ ಮಾಡಿಲ್ಲ.
ನಮ್ಮ ಗ್ಯಾಂಗ್ ಜೊತೆ ಒಂದೊಂದು ಸಿಕ್ಕಿಲ್ಲ.
ಯೂಟ್ಯೂಬಲ್ಲಿ ಮಾತ್ರ ಅಪ್ಲೋಡ್ ಆಗುತ್ತೆ.
ನೀರು ಚೆಕ್ ಮಾಡೋಣ. ಇವತ್ತು ನಮ್ಮ ರಿಲೇಟಿವ್ ಮನೆ ಇಲ್ಲೇ ಇರೋದು, ಇವತ್ತು ಬಂದಿದೆ ಮಚಾಸ್. ಇವರು ಹೊರನಾಡಲ್ಲಿ ಸಿಕ್ಕಿದ್ರು, ಅದನ್ನ ಕತ್ಲಾಗಿತ್ತು. ಇವಾಗ ಯೂಟ್ಯೂಬ್ ವಿಡಿಯೋ ಫ್ಲಾಶ್ ಆಯ್ತು ನಂಗೆ, ಅದೇ ಜಾಗ ಅಂತ ಸಿಕ್ತು ಮಚಾಸ್. ಸರ್ ಚೆನ್ನಾಗಿ ತುಂಬ್ಕೊಂಡ್ರೆ ಪ್ರಾಬ್ಲಮ್ ಇಲ್ಲಪ್ಪ ಬ್ರೋ, ಹೆಂಗೋ ಹಂಗೆ ಹೋಗೋಣ. ಇಲ್ಲಿ ರೋದನೆ ಅಂದ್ರೆ ನಮ್ದಲ್ಲ ಮಚಾಸ್, ಪಾಪ ಕಂಡಕ್ಟರ್ದು ಹೆಂಗಿತ್ತು ಹೆಂಗೆ ತೂರ್ಕೊಂಡು ಬರ್ಬೇಕು ನಮ್ಮನ್ನ ಹಿಡಿಯೋಕ್ಕೆ ಅಂತ. ಮಚಾಸ್ ನಮ್ಮ ಹತ್ರ ಚೇಂಜ್ ಇರಲಿಲ್ಲ ಅಂತ ಕೊಟ್ಟವ್ರು ಮಚಾಸ್ ಇವರು. ಹಾಂ thanks ಅಣ್ಣ, thanks ಅಣ್ಣ. Bye bro, bye bro, bye bro. Just ಇವಾಗ ಲ್ಯಾಂಡ್ ಆದೆ ಮಚಾಸ್. ಮಿಸ್ ಆಗಿದ್ರೆ ಇನ್ನೊಂದು ಸ್ವಲ್ಪ ದೂರ ಹೋಗ್ಬಿಡ್ತಾ ಇದ್ದೆ. ಆದರೆ ಇವ್ರು ಯಾಕೋ ಸ್ವಲ್ಪ ಬೇರೆ ಜಾಗಕ್ಕೆ ಕೊಟ್ಟಂಗವ್ರಲ್ಲ. ಯಶವಂತಪುರ ಸರ್ಕಲ್ ಅಂಡರ್ ಫ್ಲೈ. ಯಪ್ಪ ಮಚಾಸ್, ನಾನು ಮ್ಯಾಪ್ನ ಝೂಮ್ ಮಾಡಬೇಕಾಗಿತ್ತು. ಝೂಮ್ ಔಟ್ ಪೊಸಿಷನಲ್ಲಿ ಇದ್ದಿದ್ದಕ್ಕೆ ನಾನು ಲೊಕೇಶನ್ಗೆ ಬಂದೆ ಅನ್ಕೊಂಡು ಇಳ್ಕೊಂಬಿಟ್ಟೆ. ಇವಾಗ ನೋಡಿದ್ರೆ ಮ್ಯಾಪಲ್ಲಿ ಒಂದು ಕಿಲೋಮೀಟ್ರ್ ದೂರ ತೋರಿಸ್ತೈತೆ. ಯಾಕಂದ್ರೆ ಕಾಸು ಕೊಟ್ಟು ಕೂಡ ನಡ್ಕೊಂಡು ಹೋಗ್ತಾ ಇದ್ದೀನಿ. ಫೈನಲಿ ಬಂದೆ ಮಚಾಸ್. ಹಿಂಗೆ ಮುಂದೆ ಹೋಗ್ತಾ ಇದ್ರೆ ಆ ಕೊನೆಯಲ್ಲಿ ಒಂದು ಸ್ಟಾಪ್ ಸಿಗುತ್ತೆ, ಅದು ಮಲ್ಲೇಶ್ವರಂ ಫಿಫ್ಟೀನ್ತ್ ಕ್ರಾಸು. ನಾನು ಅಲ್ಲಿ ಇಳ್ಕೋಬೇಕಾಗಿತ್ತು, ಆದರೆ ಅದ್ರ ಬದಲಾಗಿ ಒಂದು ಮೂರು ಸ್ಟಾಪ್ ಹಿಂದೆ ಸಿಗೋ ಮಲ್ಲೇಶ್ವರಂ ಸರ್ಕಲ್ ಇಳ್ಕೊಂಬಿಟ್ಟೆ. ನಾನು ಈ ದಾರಿಲಿ ಹೋದರೆ ನಮ್ಮ ಜಾಗ ಸಿಗುತ್ತಪ್ಪ. ಇದೇ ಮಚಾಸ್ ಸೇವಾ ಸದನ ಆಡಿಟೋರಿಯಮು. ಇಲ್ಲಿ ನನ್ನ ಫ್ರೆಂಡು ಒಬ್ಬ, ನನ್ನ college P U college friend ಒಬ್ಬ ನಾಟಕ ಮಾಡ್ತಾಯಿನಿ, ಅದು ನೋಡೋಕೆ ಬಂದೀನಿ. ನಮ್ಮ ಸರ್ಗಳು ಬರ್ತಾ ಇರಂತೆ. ಅಣ್ಣ, ನನ್ನ ಫ್ರೆಂಡು ಹರ್ಷ ಅಂತ. ಟಿಕೆಟ್ ಆಲ್ ನಂದೊಂದು, ನಾವು ಟೀಚರ್ಗಳು ಮೂರು ಜನ ಬರ್ತಾರಂತೆ.
ಒಂದು ಒಂದು ಜಾಸ್ತಿ ಕೊಟ್ಟಿದ್ದಾರೆ ಹರ್ಷ ಅಲ್ವಾ?
ಹೌದೌದು, ಅವರು ನಾಟಕದಲ್ಲಿದ್ದಾರೆ.
ಹೌದೌದು, ಅಂದರೆ ಜಾಸ್ತಿ ಕೊಟ್ಟಿದ್ದಾರೆ. ಎಷ್ಟು ಜನ ಒಟ್ಟು?
ಇವಾಗ ನಾನೊಬ್ಬ ಬಂದು ಏನೋ ರೆಸ್ಯೂಮ್ ಕರೆದಿರೋ ಗೊತ್ತಿಲ್ಲ, ನಂದು ಆಲ್ರೆಡಿ ಪೇ ಆಗಿದೆ.
ಹೌದಾ?
ಓಕೆ ಮಚಾಸ್, ನನಗೆ ಇವಾಗ ಟಿಕೆಟ್ ಸಿಕ್ಕಿದೆ. ನನಗೆ ಬ್ಯಾಕ್ ಡೋರಿಂದ ಈ ಕಡೆ ಇದೆ, ಬ್ಯಾಕ್ ಡೋರಿಂದ ನನ್ನ ಫ್ರೆಂಡ್ನ ಮೀಟ್ ಮಾಡೋಕೆ ಹೊರಟಿದ್ದೀನಿ. ಮೇಕಪ್ ಹಾಕಂತವನಂತೆ ಮಚ್ಚ. ಫ್ಲ್ಯಾಶ್ ಲೈಟ್ ಆನ್ ಮಾಡ್ಕೊಂಬ. ನನ್ನ ರೆಕಾರ್ಡ್ ಆಗ್ತೈತಾನೆ, ಆಗ್ತಿದೆ ಆಗ್ತಿದೆ. ಜೆಂಟ್ಸ್ ಅಂದರೆ ಇಲ್ಲೇ ಇರ್ತೇನೆ ಪಾಪ. ಏ ಮಚ್ಚ, ಇಲ್ಲ ಏನ್ ಮಚ್ಚ ಡ್ಯಾಡಿ ಪಾತ್ರ ಅಲ್ಲ ಮಚ್ಚ. ಇವ್ ನಮ್ಮ ಕಾಲೇಜ್ ಫ್ರೆಂಡು, ನನಗಿಂತ ಹೈಯೆಸ್ಟ್ ಫನ್ನಿ ಕಾಲೇಜಲ್ಲಿ ಇವನು. ಪಾಪ ಲಾಸ್ಟ್ ಬೆಂಚಲ್ಲಿ ಕೂತ್ಕೊಂತಾನೆ. ಮೇಕಪ್ ಹಾಕ್ತಾರಲ್ಲ ಅವ್ರನ್ನ ಕುರಿ ಬೋಂಡ ನೋಡಿರ್ತೀರ ನೀವು. ಅದು ಬಿಟ್ಟರೆ ಇನ್ನೊಬ್ರನ್ನ ತೋರಿಸ್ಬೇಕು ಈ ಕಡೆ. ಇವರು ಯಶವಂತ್ ಅಂತ ಇನ್ಸ್ಟಾಗ್ರಾಮ್ ನೋಡಿರ್ತೀರ.
ಆಗಲೇ ನಾವು ಒಳಗಡೆ ನೋಡಿದ್ವಲ್ಲ ಸಾಗರ್ ಕುರಿಬಣ್ಣ ಅಂತ, ಅದು ಇವರೇ ಇವರೇ ಇದನ್ನು ನಿರ್ದೇಶನ ಮಾಡ್ತಾ ಇರೋದು. ಆದರೆ ಒರಿಜಿನಲ್ ಸ್ಕ್ರಿಪ್ಟ್ ಬಂದ್ಬಿಟ್ಟು ಜಯಂತ್ ಕಾಯ್ಕಿಣಿ ಅಂತ ಇವ್ರ ಕಡೆಯಿಂದ. ಈ ನಾಟಕದ ಹೆಸರು ಮಿಸ್ ಸೇವಂತೆ. ಇದು ಒಂದು ಕನ್ನಡ ಭಾಷೆ ಮತ್ತು ಉನ್ನತ ಸಮಾಜದ ಸಂಸ್ಕೃತಿಯ ತರಗತಿಯ ಬಗ್ಗೆ ಪರ ವಿರುದ್ಧ ಹಾಗೂ ವ್ಯಂಗ್ಯವನ್ನು ಒಳಗೊಂಡ ಮಾನವೀಯ ಹಾಸ್ಯವಾಗಿದೆ. ಈ ನಾಟಕದ ಬಗ್ಗೆ ಇಷ್ಟು ತಿಳ್ಕೊಂಡಿದ್ದೀವಿ, ನೋಡೋಣ ಒಳಗಡೆ ಹೆಂಗೈತೆ ಅಂತ. ಮಚ್ಚ, ನಿಂಗೋಸ್ಕರ ಚಪ್ಪಲಿ ತಂದೀನಿ, ನಂಗೊಂದು ಚಾರ್ಜರ್ ಕೊಡ್ಸು ಮಚ್ಚ. ವೀಡಿಯೋನೂ ಮಾಡ್ತೀನಿ ಮಚ್ಚ. ಚಾರ್ಜರ್ ಇಲ್ಲೇನಾ? ನಿನ್ನ ಫೋನ್ಗೂ ಚಾರ್ಜ್ ಹಾಕಲ್ಲೇನಾ? ಈ ನಾಟಕ ಶುರು ಮಾಡೋಕ್ಕೂ ಮುಂಚೆ ಇನ್ನೂ ಕೆಲವು ಪ್ರೇಯರ್ಗಳಿರ್ತವೆ, ಅದನ್ನು ಮಾಡ್ತಾ ಇದ್ದಾರೆ ಇವಾಗ. ಇವಾಗ ಟೈಮು ಆರು ಮೂವತ್ತೆಂಟು. ಜನ ಒಂದು ರೇಂಜಿಗೆ ಬರ್ತಾ ಇದ್ದಾರೆ, ಬರ್ತಾ ಇರೋ ಜನ ಟಿಕೆಟು ಪಡೀತಾ ಇದ್ದಾರೆ. ಸೊ ನಾಟಕ ಒಂದು ಸ್ವಲ್ಪ ಹೊತ್ತು ಸ್ಟಾರ್ಟ್ ಆಗುತ್ತೆ. ಸೊ ನಾನು ಟಿಕೆಟ್ ಕೊಟ್ಟು ಎಂಟ್ರ್ ಆಗ್ತೇನೆ. ಸಿಗುತ್ತೆ ಸಿಗುತ್ತೆ ಅಲ್ಲೋಗಪ್ಪ. ಪರವಾಗಿಲ್ಲ ಮಚಾಸ್, ಇಲ್ಲೂ ಒಳ್ಳೆ ಕ್ವಾಲಿಟಿ ಸೀಟ್ಗಳು ಕಾಣಿಸ್ತಿದೆ, ರಿಸರ್ವ್ಡ್ ಸೀಟ್ಗಳು ಕಾಣಿಸ್ತಿದೆ, ಜನನೇ ಕಮ್ಮಿ ಕಾಣಿಸ್ತಾ ಇರೋದ್ರೆ. ಯಾವ್ರಿಂದ ಬ್ರೋ? ಎಲ್ಲಿಂದ ಬ್ರೋ? ಬೆಂಗಳೂರೇನಾ? ಪರವಾಗಿಲ್ಲ ಬ್ರೋ, ಯಂಗ್ಸ್ಟರ್ಸ್ ಬರ್ತಾ ಇರ್ಬೇಕಿದ್ರೆ ಜಾಗಕ್ಕೆಲ್ಲ. ನನ್ನ ಇನ್ನೊಂದು ಫ್ರೆಂಡ್ ಪೃಥ್ವಿ ಕೂಡ ಬಂದೇನಿ ಈ ಕಡೆ. ಇರಿ ಮಾತಾಡೋದು. ಮಚ್ಚ ಯಾವಾಗ ಬಂದೆ?
ಇವಾಗೆ ಜಸ್ಟ್.
ಕಾಣಿಸ್ಲೇ ಇಲ್ಲಲ್ಲ.
ನೀನು ಏನ್ ಸಮಾಚಾರ, ಆರಾಮ?
ನಾನು ಆಗಲೇ ಬಂದು ಒನ್ ಅವರ್ ಆಗೋಯ್ತು ಮಚ್ಚ.
ಹೌದಾ, ಲಾಗಾ?
ನಮ್ಮ ಇಲ್ಲಿ ನಾಟಕ ಮಾಡೋ ಫ್ರೆಂಡ್ ಹತ್ರ ಇಲ್ಲ ಮಚಾಸ್, ಇವನ ಹತ್ರ ಚಾರ್ಜರ್ ಇದೆ. ನನ್ನ ಫ್ರೆಂಡ್ ಇವನೇ ಮಚಾಸ್. ನೀನು ಇದೆಯಾ ನೋಡಿ ಮಚ್ಚ, ಪೃಥ್ವಿ ಕೊಟ್ಟ ನಂಗೆ ಚಾರ್ಜರ್. ಏನೋ ಡಿಪ್ರೆಸ್ ಆಗ್ಬಿಟ್ಟಿದೆಯಲ್ಲ ಮಚ್ಚ. ಮಚ್ಚ ಜೋಶ್ ಇಲ್ಲೇನಾ? ಒಂದು ನಾಟಕದಲ್ಲಿ ಜೋಶ್ ಇರೋ ಸೀನ್ ಇಲ್ಲ ನಿಂದು? ನನ್ನ ಫ್ರೆಂಡು ಯಾಕೆ ಸೈಲೆಂಟ್ ಆಗಿದ್ದಾನೆ ಅಂತ ಅನ್ಕೊಂಡಿದ್ದೆ. ಅವನು ಬಾಬಾ ನಾಟಕಕ್ಕೆ ಪ್ರಿಪೇರ್ ಆಗ್ತವನೆ, ಜೋರಾಗಿ ಮಾತಾಡ್ಬಿಟ್ರೆ ಡೈಲಾಗ್ ಮಿಸ್ ಆಗ್ಬಿಡುತ್ತೆ ಅಂತ. ನೋಡು, ಫೋನಲ್ಲಿ ಕೂಡ ನಿಧಾನಕ್ಕೆ ಮಾತಾಡ್ತಾವನೆ, ಕೇಳಿಸ್ತಾನೆ ಇಲ್ಲ. ಯಶವಂತ್ ಅವ್ರಿಗೆ ಆಡಿಯನ್ಸು ಜಾಸ್ತಿ ಇದ್ದಂಗೆ ಅವ್ರೆ. ಮಚ್ಚ, ಈ ಕೊನೆ ಕ್ಷಣದಲ್ಲಿ ನಾನು ಹೇಳೋದಿಷ್ಟೇ ಮಚ್ಚ, ನಿನ್ನಂತ ಒಂದು ಧೈರ್ಯಗಳು ಕಂಡ್ರೆ ನನ್ನಂಥವ್ರಿಗೆ ವ್ಯಾಲ್ಯೂ ಇರಲ್ಲ ಮಚ್ಚ. ಎಷ್ಟು ಧೈರ್ಯ ಐತೆ ಗೊತ್ತಾ ಇವನಿಗೆ, ಇವನ್ ಕತೆ ಕಾಲೇಜಲ್ಲಿ ರೆಕಾರ್ಡ್ ಮಾಡಬೇಕಾಗಿತ್ತು. ಅಪ್ಪ, ಇವಾಗ ಒಂದು ಫೈನಲ್ ಡಿಸ್ಕಷನ್ಗಳಾಗ್ತಿದೆ ಪಾತ್ರದ ಬಗ್ಗೆ. ಇವ್ರು ನಮ್ಮ ಸರ್, ನಾವು ಆಕೆ ಯಾರು? ಆ ಆ ಗುಂಪೆಲ್ಲ ನಮ್ಮ ಕಡೆಯವರು. ಸೊ ನನ್ನ ಪ್ರಕಾರ ಇಲ್ಲಿ ತುಂಬ ಜನ ನಂತರನೇ ಒಂದು ಫ್ರೆಂಡ್ಸ್ ಇದ್ದಾರೆ, ಫ್ಯಾಮಿಲಿ ರಿಲೇಟಿವ್ಸ್ ಇದ್ದಾರೆ ಅಂತಲೇ ಬಂದಿರೋದು. ಒಂದು ಜನರಲ್ will ಮೇಲೆ ಯಾರು ಬಂದಿಲ್ಲ, ಕಮ್ಮಿನೇ ಬಂದಿರೋದು. ನಮ್ಮ ಫಿಸಿಕ್ಸ್ ಸರ್, ನಮ್ಮ principal sir, biology sir, in other words. ಪ್ರತಿ ನಾಟಕದಂತೆ ಇಲ್ಲೂ ಕೂಡ ಒಂದು ಸಾಂಗ್ ಮುಖಾಂತರ ಸ್ಟಾರ್ಟ್ ಆಗ್ತಿದೆ. ಓ, ನಾಟಕ ಸ್ಟಾರ್ಟ್ ಆಯ್ತು ಮಚಾಸ್. ಕಾಣಿಸ್ತಾವ ನೋಡ ಆ ಕಡೆ ಹರ್ಷ. ಹೌದು, ಯಶವಂತ್ ಅವರಲ್ಲಿ.
ಒತ್ತೆ ಭೂಪಟ ಒತ್ತೆ ನಾಟಕ ಒತ್ತೆ ಆನೆಯ ಮಾವುತ ಒತ್ತೆ.
ಈ ಥರದ್ದೊಂದು ಎಕ್ಸ್ಪೆರಿಮೆಂಟ್ ನೋಡ್ಬೇಕಂದ್ರೆ ನೀವಿಂಥ ಜಾಗಕ್ಕೆ ಬರಲೇಬೇಕು ಮಚಾಸ್. ಯಶವಂತ್ ಅವ್ರಲ್ಲಿ ಕಾಣಿಸ್ತಾವ್ರು ನೋಡಿ ಮಚಾಸ್. ಈ ವಿಡಿಯೋ ರೆಕಾರ್ಡ್ ಮಾಡ್ಬೇಕಾದ್ರೆ ನನ್ನ ಫ್ರೆಂಡ್ ಫೋನ್ ನೋಡಿ ನಂಗೆ ಅನಿಸ್ತಾಯಿತ್ತು ಮಚಾಸ್, ವಿವೋನೇ ಪರವಾಗಿಲ್ಲ ಅಂತ. ಕಣ್ಣಿಗೆ ಹಿಂಗೆ ಕಾಣಿಸ್ತೈತೆ, ನಾನು ಲೈವ್ ಕಣ್ಣಿಗೆ ವ್ಯತ್ಯಾಸ ಗೊತ್ತಾಗ್ತೈತೆ ಮಚಾಸ್.
ಪೊಲೀಸರಂತೆ. ಇದು ಪೊಲೀಸರು ಅಂತ ಪೊಲೀಸರಾದ್ಮೇಲೆ ಹೆಂಗಯ್ಯ ಬರ್ತದ್ಯಾ? ನಿಂಗೆ ಒಬ್ಬಂಗೆ ಬರೆಯಕ್ ಬರೋದು.
ಇಲ್ಲಿ ನಾಟಕದಲ್ಲಿ ಇಂಪಾರ್ಟೆಂಟ್ ಆಗಿರೋದು ಬರೀ ಫ್ರಂಟಲ್ಲಿ ಯಾರು ನಾಟಕ ಮಾಡ್ತಾವ್ರೆ ಅಂತಲ್ಲ, ಬ್ಯಾಕಲ್ಲಿ ಯಾರು ಕೂತಿದ್ದಾರೆ, ಅವರ ಇನ್ವಾಲ್ವ್ಮೆಂಟ್ ಏನಿದೆ ಅಂತ. ಇವೆಲ್ಲ ನೀವು ಸ್ವಲ್ಪ ನಾಟಕಕ್ಕೆ ಬಂದರೆ ನಿಮ್ಗೆ ಅನಲೈಸ್ ಆಗೋದು. ಒಂದು ನಾಟಕದಲ್ಲಿ ಎಲ್ಲ ಥರದ ಬೇಕಾದ ಎಮೋಷನ್ಸ್ಗಳು ಇರ್ತವೆ ಮಚಾಸ್, ನೀವು ಬಂದು ನೋಡ್ಬೇಕಷ್ಟೇ. ಓ, ನಮ್ಮ ಹರ್ಷ ಬಂದ.
ಯಾವನಾದ್ರೂ ತರಲೆ ಮಾಡಿದ್ರೆ ಈ ಜವರಣ್ಣನ ಹೆಸರು ಜವರಣ್ಣ. ಉರ್ ನಾಲ್ಕು ಸಾವಿರ ಹೆಬ್ಬೆಟ್ಟು, ಉರ್ ಎಂಟು ಸಾವಿರ ಓಟು. ಒಬ್ಬೊಬ್ಬ ಸೂಳನ್ ಮಗನು ಎರಡೆರಡು ಸಾರಿ ಓಟ್ ಹಾಕೋದು. ಒಬ್ಬೊಬ್ಬನು ನೂರು ರೂಪಾಯಿ ಅಂದ್ರೆ ಎಷ್ಟಾಯ್ತು? ಕಳಿಸ್ಲಾ ಇಲ್ಲ ನಮ್ಮ ಸಮುದಾಯಕ್ಕೆ.
ಯಾರೋ ಮರೆತ ದೊಡ್ಡ ನೋಟ ಕಂಡೆ, ಇಂದ ಎದ್ದು ಕದ್ದು ಲಕ್ಷ್ಮಿ ಕಣ್ಣು ಹೊಡೆಯಲಕ್ಕೋ.
ನಾನು ಮಚ್ಚ ಆಡು ಅಂದರೆ ಡ್ಯಾನ್ಸ್ ಕೂಡ ಆಡಿಲ್ಲ, ಇವಾಗ ನೋಡಿ ಹೆಂಗ್ ಆಡ್ತಾವನೆ
ಒರಸಿಲಕ್ಕು ಬೇಕಣ್ಣ ಬೇಕು ಯಾರು ಕುಲಕ್ಕು ಚೂರು ವಿಶ್ವಾಸ ಒರಸಿಲಕ್ಕು ಬೇಕಣ್ಣ ಬೇಕು ಯಾರು ಕುಲಕ್ಕು ಚೂರು ವಿಶ್ವಾಸ ಒರಸಿಲಕ್ಕು.
ಮಚ್ಚಾಸ್. ಇಲ್ಲಿ ಡೈಲಾಗ್ಗಳು ಕೇಳ್ತಾ ಇರೋ ನನಗೆ ಭಯ ಆಗ್ತಿದೆ ಮಚಾಸ್. ಡೈಲಾಗ್ಗಳು ಸ್ಟಾರ್ಟಿಂಗಿಂದ ಇಲ್ಲಿವರೆಗೂ ವಿತೌಟ್ ಸ್ಕ್ರಿಪ್ಟ್ ಆನ್ ಒನ್ ಶಾರ್ಟಲ್ಲಿ ಹೇಳ್ತಾ ಇದ್ದಾರೆ. ಯಪ್ಪ ಮಚ್ಚ, ಹರ್ಷ ಕಾಣಿಸ್ತವನಲ್ಲ, ಹರ್ಷನ ಝೂಮ್ ಮಾಡಿದ್ರೆ ಏನು ಕಾಣಿಸ್ತೈತೆ ಮಚ್ಚ? ಏನು ಕಾಣುತ್ತಾ ಅಲ್ಲ ಮಚ್ಚ, ಮೈಕ್ ಇಲ್ಲ ಕಣ, ಆದ್ರೂ ಕೂಡ ಇಲ್ಲಿವರೆಗೂ ಕೇಳಿಸ್ತೈತೆ. ಪಾಪ ಗಂಟ್ಲು ಸ್ಟ್ರಾಂಗ್ ಆಗಿ ಕಂಡಿರ್ಬೇಕು, ಅದಕ್ಕೆ ಆಗ್ಲಿ ಅವ್ನು ಆಗ್ಲಿಂದ ಒನ್ ವರ್ಡು ಮಾತಾಡಿಲ್ಲ ನನ್ನ ಜೊತೆ. ಹಾಂ, ಓಕೆ ಓಕೆ.
ಲಂಕೇಶ್ವರ ದಶಕಂಠರಾಮ. ನಾನು ಯಾರು? ಸರ್ವತ್ರ ಸರ್ವ ಸು- ಸರ್ವತ್ರ ಸು ಅದೇ ಈ ತಂಬಿ ಬಂದು ಹೇಳ್ತಾರೆ, ನನಗೆ ಬಟ್ಟೆ ಬರಿ ಎಲ್ಲ ಏನು ಬೇಡ, ಬರೀ ರೇಡಿಯೋ ಮೈಕ್ ಕಬ್ಬಿಣ ಬಾಟು ಸಾಕು ನನಗೆ.
ನಾನು ಯೋಚನೆ ಮಾಡ್ತಾ ಇದ್ದೆ ನನ್ನ ಫ್ರೆಂಡ್ ಯಾಕೆ ಇನ್ನೂ ಡೈಲಾಗ್ಗಳು ಸ್ಟಾರ್ಟ್ ಮಾಡಿಲ್ಲ ಅಂತ. ಪರವಾಗಿಲ್ಲ, ನನ್ನ ಮಚ್ಚ ಚೆನ್ನಾಗಿ ಹೇಳ್ತಾವನೆ.
ಅವನಿಗೆ ತೋರಿಸ್ತಾ ಈ ಮನೇನ. ಅಂದಾಗೆ ಸಾಹೇಬ್ರೆ, ಕುರ್ಚಿನ ಮಗಳು ಮನೆ ಬಿಟ್ಟು ಹೋಗವ್ರೆ, ವಾರ ಆದ್ರೂ ಬಂದಿಲ್ಲ. ನಾನು ಏನ್ ಮಾಡ್ಬೇಕು ಹೇಳಿ? ನನ್ನ ಜಾಗದಲ್ಲಿ ನೀವಿದ್ದಿದ್ರೆ ಏನ್ ಮಾಡ್ತಾ ಇದ್ರಿ?
ಚಾಮುಂಡಿ ಬೆಟ್ಟದಲ್ಲಿ ಒಂದು ಗಂಡು ಹೆಣ್ಣು ಕಂಡದ್ದೆಲ್ಲ ತಿಂಡಿಯನ್ನು ಕೊಂಡು ತಿಂದರು.
ಚಾಮುಂಡಿ ಬೆಟ್ಟಕ್ಕೆ ಗಂಡು ಹೆಣ್ಣು ತಿಂಡಿ ತಿನ್ನಕ್ ಹೋಯ್ತಾರಾ?
ತರ್ಲೆ ಹೇಳ್ಕೊಟ್ಟಷ್ಟು ಹೇಳು.
ಸೇವಾ ಸದನ ಮಚ್ಚ. ಅಲ್ಲಿ ಶಾಕ್ ನೋಡು ಮಚ್ಚ, ಫುಲ್ ಡೈಲಾಗ್ ಮುಗಿಯೋವರೆಗೂ ಕೂಡ ಅವ್ರು ಎಲ್ಲಿ ಇದು ಸ್ಕ್ರಿಪ್ಟ್ ಬಳಸಿಲ್ಲ.
ಹೌದೌದು. ಏ ಹರ್ಷ,
ಏ ನನಗೂ ಅದೇ ಖುಷಿ ಆಗಿದ್ದು ಒಂದ್ ಕಡೆ, ಆದ್ರೆ ಭಯ ಆಗಿದ್ದು ಇನ್ನೊಂದ್ ಕಡೆ. ನಾನೇನಾದ್ರು ಜಾಯ್ನ್ ಆಗ್ಬಿಟ್ರೆ ಆಗಲ್ಲ ಅನ್ಬಿಟ್ಟು ನಂಗೆ.
ಹೌದೌದು ಹೌದು
ಎಷ್ಟು ದಿನ ಟ್ರೈನಿಂಗ್ ತಗೊಂಡಿದಾರಲ್ಲ ಮಚ್ಚ.
ಹೌದೌದು. ನಾನು ಹೋಗಿದ್ನಲ್ಲ ಒಂದ್ ದಿವಸ, ಒಂದ್ ದಿವಸ ಹೋಗಿದ್ದೆ ನಾನು.
ಮಚ್ಚ
ಬಟ್ ಟೈಮ್ ಸೆಟ್ ಆಗಿಲ್ಲ. ಮನೆಗೆ ಬರೋ ಅಷ್ಟ್ರಲ್ಲಿ ಫಸ್ಟ್ ಡೇನೆ ಮನೆಗೆ ಬರೋ ಅಷ್ಟ್ರಲ್ಲಿ ಹನ್ನೊಂದುವರೆ, ಅದಕ್ಕಿಂತ ಆಗ್ಲಿಲ್ಲ.
ಹಾಂ,
ಎಲ್ಲ ಅಟೆಂಡ್ ಮಾಡಿ ಪ್ರಾಕ್ಟೀಸ್ ಮಾಡಿದಿದ್ರೆ ಇವತ್ತು ಸ್ಟೇಜ್ ಮೇಲೆ ನಾನು ಇರ್ತಾ ಇದ್ದೆ. ಬಟ್ ಏನು ಮಾಡೋದು, ಚಾನ್ಸ್ ಇಲ್ಲ.
ನಾನು ಇದೇ ಥರ ಇವನ್ನ ರೆಕಾರ್ಡ್ ಮಾಡ್ತಾ ಇದ್ದೆ.
ಇರಲಿ, ಪರವಾಗಿಲ್ಲ.
ನಂಗೆ ಖುಷಿಯಾಗಿದೆ ಏನಂದ್ರೆ ಅಲ್ಲಿ ಮೆಜಾರಿಟಿ ಎಲ್ಲ ನಮ್ಮ ವಯಸ್ಸವ್ರೆ. ಅಲ್ಲ ಇನ್ನೂ ನಮಗಿಂತ ಎರಡು ವರ್ಷ ಚಿಕ್ಕವ್ರು ಇದ್ದಾರೆ ಅಂತ ಹೇಳ್ದಲ್ಲ, ಅವರೆಲ್ಲ ಇಂಟ್ರೆಸ್ಟ್ ತೋರಿಸ್ತಾ ಇದ್ರೆ ಅವ್ರು ನೋಡಕ್ ಒಂದಷ್ಟು ಜನ ಬರ್ತಾರೆ. ನೋಡಿ ನಾವು ಬಂದಂಗೆ ಒಂದಷ್ಟು ಜನ ಬರ್ತಾರೆ. ಆದ್ರೆ ಸೆಲ್ಫ್ ಇಂಟ್ರೆಸ್ಟ್ಗಳೆಲ್ಲ ಕಮ್ಮಿ.
ಅದೇ ನಾನು ಎಕ್ಸ್ಪೆಕ್ಟ್ ಮಾಡೋದಕ್ಕಿಂತ ಚೆನ್ನಾಗೇ ಮಾಡಿದ್ರು ಬಿಡಮ್ಮ.
ಹೌದೌದು, ನನಗೆ ಕೂಡ ಕಷ್ಟ ಮಚ್ಚ, ಅದರೆಲ್ಲ ತುಂಬ ಪ್ರಾಕ್ಟೀಸ್ ಬೇಕು.
ನಾನು ಏನೋ ಅನ್ಕೊಂಡಿದ್ದೆ, ಏನೋ ಮಾಡ್ತಾರೆ ಬಿಡು, ಏನೋ ಎಷ್ಟು ಹಂಗೆ ಹಿಂಗೆ ಅಂತ.
ಹಾಂ
ಪರವಾಗಿಲ್ಲ, ಚೆನ್ನಾಗಿ ಮಾಡಿದ್ರು, ಇರಲಿ ಪರವಾಗಿಲ್ಲ. ಆ್ಯಕ್ಚುಲಿ ಹರ್ಷ ಕಾಲೇಜ್ ಮುಗಿಸ್ಕೊಂಡು ಅವನ್ ಅವನಿಗೆ ಹೋಗ್ತಾ ಇದ್ದಿದ್ದೆ ಇದಕ್ಕೆ.
ಹಾಂ ಹಾಂ
ಅವನು ನಮ್ಮ ಜೊತೆನೂ ಬರ್ತಾ ಇರ್ಲಿಲ್ಲ ಅವನು.
ಹೌದಾ? ಕಾಲೇಜ್ ಏನಾರು ಮಾಡ್ತಾ ಇದ್ನಾ?
ಕಾಲೇಜಲ್ಲಿ ಕಾಲೇಜ್ ಮುಗಿಸ್ಕೊಂಡು ಕ್ಲಾಸಸ್ ಮುಗಿಸ್ಕೊಂಡು ಈ ಟ್ರೈನಿಂಗ್ ಹೋಗ್ತಾ ಇದ್ದಿತ್ತು ಅವನು.
ಹಾಂ, ಅಲ್ಲ ನಮಗೆಲ್ಲ ಹೇಳಲೇ ಇಲ್ಲ ಅವನು.
ಅವನು ಆ್ಯಕ್ಚುಲಿ ಯಾರಿಗೂ ಹೇಳಿಲ್ಲ. ಕಾಲೇಜ್ ಮುಗಿಸ್ಕೊಂಡಿದ ತಕ್ಷಣ ಅವನು ಏನೋ ರಂಗಭೂಮಿ ಟ್ರೈನಿಂಗ್ಗೆ ಹೋಗಿ ಇವಾಗ ಇವತ್ತು ಸ್ಟೇಜ್ ಮೇಲೆ ಪರ್ಫಾರ್ಮ್ ಮಾಡ್ತಾ ಇರೋದು ಅವನು.
ಪರವಾಗಿಲ್ಲ, ನನಗೆ ಇವತ್ತು ಇವ ಇಲ್ಲಿವರೆಗೂ ಈ ಮ್ಯಾಟ್ರ್ ಗೊತ್ತಿರಲ್ಲ ಮಚ್ಚ.
ಹಾ, ಯಾರಿಗೂ ಹೇಳಿಲ್ಲ ಆ್ಯಕ್ಚುಲಿ ಅವ್ನು. ನಾನು ರಿವೀಲ್ ಮಾಡಿದ್ದು ತಪ್ಪೆ, ಇರ್ಲಿ ಪರವಾಗಿಲ್ಲ, ಇರೋದು ಹೇಳ್ಬೇಕಲ್ಲ.
ಅಲ್ಲ ಮಚ್ಚ, ಹರ್ಷ ಕರೀದಕ್ಕೆ ಬಂದ ನಾನು ನೋಡ, ಸ್ವಲ್ಪ ಇಂಟ್ರೆಸ್ಟ್ ಸ್ವಲ್ಪ ಜಾಸ್ತಿನೇ ಆಯ್ತು.
ಹಾ,
ನಾನು ಅನ್ಕೊಂಡಂಗೆ ಇರಲಿಲ್ಲ ಈ ಕಡೆ.
ಹೌದೌದು
ಏನೋ ಒಂದು ಅರ್ಧ ಗಂಟೆಲಿ ಮುಗಿಯುತ್ತೆ ಅನ್ಕೊಂಡಿದ್ದೆ, ಆದ್ರೂ ಇನ್ನೂ ಪ್ರೊಲಾಂಗ್ ಆಗ್ತಿರೋದಕ್ಕೆ ಒಂದು ಯೋಚನೆ ಒಂದ್ ಕಡೆ. ಆದ್ರೆ ಅದು ಡೈಲಾಗ್ಗಳು ಫ್ಲೋ ಆಗಿ ಬರ್ತಾ ಇತ್ತಲ್ಲ, ಅದು ನೋಡಿ ನಂಗೆ ಇನ್ನು ಸ್ವಲ್ಪ ಖುಷಿ ಆಯ್ತು.
ಹೌದೌದು.
ಕಷ್ಟ.
ಕಷ್ಟ ಕಷ್ಟ ಪಡ್ಬೇಕಷ್ಟೆ.
ಇವಾಗ ನಾಟಕದಲ್ಲಿ ನಿಮ್ಮ ಬಗ್ಗೆ ಗೊತ್ತಿಲ್ಲ, ಆದರೆ ನನಗೆ ಇಂಪ್ರೆಸ್ ಆಗಿದ್ದ ವಿಚಾರ ಅಂದರೆ ಒಂದು ಕ್ಯಾರೆಕ್ಟರ್ನ ನಾನು ಆ ಜಾಗದಲ್ಲಿದ್ದರೆ ಹೇಗೆ ನಿಭಾಯಿಸ್ಬೋದು ಅಂತ ಒಂದು ಕಂಪ್ಯಾರಿಸನ್ ಮಾಡಿದಾಗೆ ನನಗೆ ಅದು ಇಂಪ್ರೆಸಿವ್ ಆಗಿ ಅನಿಸಿದ್ದು. ಸೊ ನಾನು ನಿಮ್ಗೆ ಹೇಳೋದಿಷ್ಟೇ, ನೀವು ಬೆಂಗಳೂರಲ್ಲಿದ್ದರೆ ನಿಮಗೆ ಅಭಿಮಾನ ಜಾಸ್ತಿ ಇದ್ದರೆ ಮ್ಯಾಚ್ ನೋಡೋಕೆ ಹೋಗಿ, ಇಲ್ವಾ ನೀವು ಕನ್ನಡ ನಿಜವಾದ ಕನ್ನಡಿಗರೇ ಆಗಿದ್ರೆ ಈ ಥರ ನಾಟಕಕ್ಕೆ ಹೋಗಿ. ಸುಮ್ಮನೆ ಕಮೆಂಟ್ಗಳು ಹಾಕೋದಲ್ಲ ಇಂಥ ಕಮ್ ಹೌದು, ನಾಟಕ ಮಾಡೋರಲ್ಲ ಮಚ ಯಾರು ಈ ಥರ ಹೋಗಿರಲ್ಲ ಮಚ, ಸುಮ್ಮನೆ ಬಿಟ್ಟು ಡೌಗಳು ಹೊಡಿತಾ ಇರ್ತಾರೆ ಕನ್ನಡ ಕನ್ನಡ ಅಂತ.
ಹೌದೌದು
ಯಾರು ಒಬ್ಬರಾದ್ರೂ ಈ ಥರ ಹೋಗ್ಬಿಟ್ಟು ಈ ಥರ ಯಾರು ವಿಡಿಯೋ ಮಾಡಿ ಎಂಕರೇಜ್ ಮಾಡಿದ್ರೆ ಯಾರಾದರೂ? ನನ್ಗನ್ಸಂಗೆ ಯಾರೂ ಮಾಡಿರಲ್ಲ, ಯಾಕಂದ್ರೆ ಓಡಲ್ಲ ಅನ್ನೋ ನಂಬಿಕೆ ಅವ್ರಿಗೆ. ಕನ್ನಡದ ಬಗ್ಗೆ ಯಾರು ಕಮೆಂಟ್ ಹಾಕ್ತೀರಾ, ಈ ಥರ ಒಂದು ನಾಟಕಕ್ಕಾದ್ರೂ ಹೋಗಿ ಅವ್ರಿಗೊಂದು ಎಂಕರೇಜ್ಮೆಂಟ್ ಆದ್ರೂ ಸಿಗುತ್ತೆ. ಅವ್ರ ಅಲ್ಲ ಅದೇ ಎಂಕರೇಜ್ಮೆಂಟ್ ಸಿಕ್ಕರೆ ಈ ಥರ ನಾಟಕಗಳು ಇನ್ನಷ್ಟು ಬೆಳೆಯುತ್ತೆ. ಅಲ್ಲಿ ನಾಟಕದಲ್ಲಿ ಮಚ್ಚ ನಮ್ಮ ಏನು ಅದೇ ಹೇಳ್ತಾರಲ್ಲ ಅದಕ್ಕೆ ಸಾಹಿತ್ಯ, ಸಾಹಿತ್ಯ ನಂಗೆ ತುಂಬ ಖುಷಿ ಆಯ್ತು. ಆ ಕಡೆ ಒಬ್ಬೊಬ್ರು ಒಂದೊಂದು ಡೈಲಾಗ್ ಹೇಳ್ತಾರೆ, ಸಾಂಗಲ್ಲಿ ಕೂಡ ಸಾಹಿತ್ಯ ಇದೆ. ಸಾಹಿತ್ಯ ಹೆಂಗೆ ಅಂದರೆ ನಾವು ಜನರಲ್ ಆಗಿ ಅನಲೈಸ್ ಮಾಡಿರ್ತೀವಿ, ಅದು ಕೇಳಿಸ್ಕೊಂಡಾಗ ಹೌದು ಇದು ನಾವು ನಮ್ಮ ನಾರ್ಮಲ್ ಜೀವನದಲ್ಲೆಲ್ಲ ನಡೀತಾ ಇರುತ್ತೆ ಇದು ಅಂತ ಅನ್ಸುತ್ತೆ ನಮಗೆ.
ಹೌದೌದು ಹೌದು.
ಏನು ಮಚ್ಚ ಮತ್ತೆ ಹೇಳು.
ಹಾ, ಅಂದ್ರೆ ಈ ತರ ಎಲ್ಲ ಒಂದು ಪಾಸಿಟಿವ್ ಇದನ್ನೋದು ಯಾರು ನೋಡಲ್ಲ, ಎಲ್ಲ ನೆಗೆಟಿವ್ ನೆಗೆಟಿವ್ ತರಾನೇ ಇರ್ತಾರೆ.
ಹ್ಮ್
ಬೇರೆಯವ್ರಿಗೆ ಇದ್ ಮಾಡಿ ಒಳ್ಳೆ ಏನೋ ಕೆಟ್ಟದ್ ಬಯಸೋದಾಗ್ಲಿ, ಅವ್ರಂಗೆ ಇವ್ರಂಗೆ ಅನ್ನೋದ್ರಲ್ಲೇ ಟೈಮ್ ವೇಸ್ಟ್ ಮಾಡ್ತಾರೆ.
ಅಕಸ್ಮಾತ್ ಇದನ್ನ ಯಾರಾದ್ರೂ ಒಬ್ರು ಸ್ಟಾರ್ಟ್ ಮಾಡಿದ್ರು ಒಂದು ಪಾಸಿಟಿವ್ ಫೋರ್ಸ್ ಸಿಕ್ಕಿದ್ರು ಕೂಡ ಅದೆಷ್ಟು, ಅದು ಹತ್ತರಲ್ಲಿ ಒಂದ್ ಎರಡು ಜನ ಮಾಡ್ತಾರೆ ಅಷ್ಟೇ, ಮೂರನೇವ್ರು ಯೋಚನೆ ಮಾಡ್ತಾರೆ ಇದು ಓಡುತ್ತಾ ಇಲ್ಲೋ ಅಂದ್ಬಿಟ್ಟು ಅಷ್ಟೇ, ಸ್ಟಾಪ್ ಅದು.
ಈ ತರ ಬಂದು ಹೌದು ಹೌದು, ಹತ್ರ ಇದ್ರೂನು ನೀನ್ ಸಾಯ್ತೀಯ. ನೀನು ಬದುಕ್ಬೇಕು ಅಂತ ಇದ್ರೆ ಯಾರೇ ಏನೇ ಬಂದು ಇದ್ ಮಾಡಿದ್ರು ನೀನ್ ಬದುಕೇ ಬದುಕ್ತೀಯ, ನಿನಗ್ ಸಾವು ಬರಲ್ಲ.
ಸಾಯ್ಬೇಕು ಅಂತಿದ್ರೆ ನೀನು ದೇವ್ರ ಪಕ್ಕ ಇದ್ರೂ ಸಾಯ್ತೀಯ.
ಅಲ್ಲ, ಅವ್ನ್ ಅವನೇ ಮಚ್ಚ ಕಾಲೇಜಲ್ಲಿ ಹೆವಿ ಆಕ್ಟಿವ್ ಆಗಿದ್ದಿದ್ದು ಅವನೇ ಮಚ್ಚ.
ಏನು ಮಾಡೋಕ್ಕಾಗಲ್ಲ,
ಇರೋರ್ನೆಲ್ಲ ಉರಿಸ್ತಾ ಇದ್ದ ಪಾಪ.
ಏನು ಮಾಡೋಕ್ಕಾಗಲ್ಲ. ಅವ್ನು ಬೇಗ ಹೋದ, ನಾವು ಲೇಟಾಗಿ ಹೋಗ್ತೀವಿ ಅಷ್ಟೇ, ಡಿಫ್ರೆನ್ಸ್ ಇನ್ನೇನಿಲ್ಲ.
ನನ್ನ ಫ್ರೆಂಡು ಮಚಾಸ್ ಒಬ್ಬ ಇದ್ದ, ನಾನು ಪಿ ಯು ಸಿಲಿದ್ದ, ಪಿ ಯು ಸಿ ನಾನು ಡಿಗ್ರಿ ಜಾಯ್ನ್ ಆದಾಗಲೇ ಹೋಗ್ಬಿಟ್ಟೆ ಮೇಲಕ್ಕೆ.
ಏನು ಮಾಡೋಕ್ಕಾಗಲ್ಲ.
ಮಚಾಸ್ ಈತ ನನ್ನ P U college friend Prithvi B M ಅಂತ. ಕಾಲೇಜ್ ಇದ್ದಾಗ ಹೆವಿ ಮಾತಾಡ್ತಾ ಇದ್ವಿ, ಹೆವಿ ಕ್ಲೋಸ್ ಆಗಿದ್ವಿ. ಇವಾಗ ಟೈಮು ಕಾಲೇಜ್ ಮುಗೀತು, ಬಾಂಡಿಂಗು ಸ್ವಲ್ಪ ದೂರ ಆಯಿತು. ಇವಾಗ ಅಪರೂಪಕ್ಕೆ ಸಿಕ್ಕಿದ್ದೀವಿ ಅಷ್ಟೇ. ನಾನು ಟಿ ವಿಯಲ್ಲಿ ನೋಡ್ದಂಗೆ ಇವ್ರು ಅಲ್ವಲ್ಲ ಮಚ್ಚ, ಯಾರಿದು ಕಮೆಂಟ್ರಿ ಕೊಡೋರು ಯಾರ ಬೇರೆಯವರು? ಸ್ಕೋರ್ ಎಷ್ಟು?
Two fourteen.
Two fourteen. S R S batting ಅಲ್ಲ?
ಹೌದು,
ನಮ್ದೆಷ್ಟು ಮಚ್ಚ? ನಮ್ದು ಯಾವಾಗೈತೆ, ಇನ್ನು ಸ್ಟಾರ್ಟ್ ಆಗಿಲ್ಲ.
ಇನ್ನೂ ಆಗಿಲ್ಲ, ಫಸ್ಟ್ ಇನ್ನಿಂಗ್ಸ್.
ಬರೀ ಹದಿನೈದು ಓವರ್ ಓವರ್ಗೆ ಅಷ್ಟು ನೋಡಿದವ್ರಾ?
ಹೌದು,
ಏ ಮಚ್ಚ, ಎಷ್ಟು ಕೇಳಿದ್ವಿ ಮಚಾಸ್. ಇವಾಗ ಇವನು ಹೊಸಕೋಟೆ ಬಸ್ ಹುಡ್ಕೊಂಡು ಹೋಯ್ತಾನೆ, ನಾನು ನಮ್ಮ ಸಂಬಂಧಿಕರು ಮನೆ ಹುಡ್ಕೊಂಡು ಹೋಯ್ತೀನಿ.
ಹ್ಞೂ ಹೋಗ್ತೀಯಾ? ಬಾಯ್.
ಹುಷಾರ್ ಮಚ್ಚ, ಬಾಯ್. ಈ ಟೈಮ್ಗೆ ನಾನು ಇಲ್ಲಿಗೆ ಬರೋಷ್ಟರಲ್ಲಿ ಆಗಲೇ ಅಣ್ಣಮ್ಮ ದೇವಿಯ ಸಮಾರಂಭ ಮುಗಿದಿದೆ. ಇವಾಗ ನಾನು ನಮ್ಮ ಫ್ಯಾಮಿಲಿ ಮೀಟ್ ಆಗೋಗ್ಬೇಕಪ್ಪ. ಈ ದಿನ ನಮ್ಮ ತಾತನ ಬರ್ಡೇ ಇತ್ತು. ನಮ್ಮ ಫ್ಯಾಮಿಲಿಲೇ ಹಿರಿಯ ವ್ಯಕ್ತಿ ಪ್ರಸ್ತುತಕ್ಕೆ, ಅವ್ರ ಬರ್ಡೇ ಅಟೆಂಡ್ ಮಾಡೋದಕ್ಕೆ ಲೇಟ್ ಆಗುತ್ತೆ. ಏಯ್ hi hi hi, okay okay okay.
ಎಲ್ಲ ಹೋಗಿದ್ಯಾ ಇಷ್ಟೊತ್ತವರೆಗೂ? ಈಗ ಬಂದ್ಬಿಟ್ಟು ಎಲ್ಲ ಆದ್ಮೇಲೆ ಎಂಡಿಂಗ್ ಅಲ್ಲಿ ಬಂದಿದ್ಯಾ? ಆ ಏಯ್, ಎಲ್ಲ ಪಿಕ್ಚರ್ ತೋರ್ಸೋದು.
ನಾನು ಹೋಗ್ಬೇಕಾದ್ರೆ ರೆಡಿ ಆಗ್ತಾ ಇದ್ದ ಕಬಾಬು ಈಗ ರೆಡಿಯಾಗಿದೆ. ಈ ಕಡೆ ಅಪರೂಪಕ್ಕೆ ಒಂದಾಗೋ ಮನೆಯ ಹೆಣ್ಮಕ್ಳೆಲ್ಲ ಸೇರಿದ್ದಾರೆ, ಡಿಸ್ಕಷನ್ ಎಲ್ಲ ಮಾಡ್ತಾ ಇದ್ದಾರೆ. ಇವರೇ ನಮ್ಮ ತಾತ ತಿಮ್ಮಯ್ಯ ಅಂತ, ತೊಂಬತ್ತೆಂಟು ವರ್ಷ, ಪ್ರಸ್ತುತ ಹಿರಿಯ ವ್ಯಕ್ತಿ. ತೊಂಬತ್ತೆಂಟು ವರ್ಷ ಆದರೂ ಸ್ವಂತವಾಗಿ ನಿಲ್ಲುವಂಥ ಕ್ಯಾಲಿಬರ್ ಇದೆ ನೋಡಿ. ಒಬ್ಬರೇ ಮಲಗ ಹೋಗ್ತಾವ್ರೆ. ನಮ್ಮ ತಾತನ ಬರ್ಡೇ ಆಚರಣೆಗೆ ದಿನದ ಕೊನೆಯ ಊಟ ಕೂರ್ಬೇಕು ಇವಾಗ. ಈ ದಿನ ಅಣ್ಣಮ್ಮ ದೇವಿ ವಾರ್ಷಿಕೋತ್ಸವಕ್ಕೆ ತಗೊಂಡು ಬಂದಿದ್ದ ಆನೆ ಅದು. ಬೆಳಗ್ಗೆ ರೆಕಾರ್ಡ್ ಮಾಡಕ್ ಬಿಟ್ಟಿಲ್ಲ, ಪರವಾಗಿಲ್ಲ, ನಮಗೂ ಟೈಮ್ ಆಗಿದೆ, ನಾವು ಮನೆ ಕಡೆ ಹೊರಟ್ವಿ. ದೊಡ್ಡಮ್ಮ ಬಾಯ್, ದೊಡ್ಡಮ್ಮ ಏ ಸರಿ ಸರಿ ಸರಿ. ಹಾ ಇದೆ ಇನ್ನೂರ ನಿನ್ ಕೊಟ್ಟಿದ್ದ ತಗೊಳ್ಳಿ. ನಮ್ಮ ಕಾರ್ನ ರಿಟರ್ನ್ ತಗೊಳಕ್ ಬಂದಿದ್ದೀವಿ. ಇಲ್ಲಿಗೆ ನೂರೈವತ್ತು ರೂಪಾಯಿ ಬಿಲ್ ಆಗಿದೆ, ಬೆಳಗ್ಗೆ ಮಧ್ಯಾಹ್ನ ಬಿಟ್ಟಿದ್ದು ಅಂತ ಈ ಟೈಮ್ಗೆ. ಅದೇನೋ ಡೀಪ್ ಡಿಸ್ಕಷನ್ ಮಾಡ್ತಾ ಇರ್ಬೇಕು ಪಾಪ. ಏನೇನೇನ
ಮಧ್ಯದಲ್ಲಿ ಎಲ್ಲೂ ಸಿಗಲ್ವನ?
ಮಜದಲ್ಲ. ಸರಿ ಕಿರಣ, ಸಿಗೋಣ, ಪೀಸ್ ಬಾಯ್.
ಹಾ.
ನಿನ್ನೆ ಮನೆಗೆ ಬರೋಷ್ಟ್ರಲ್ಲಿ ನಿದ್ದೆ ಮಾಡ್ಬಿಟ್ಟಿದ್ದೆ, ಅದಕ್ಕೆ ವಿಡಿಯೋ ಆನ್ ಮಾಡೋಕ್ಕಾಗಿಲ್ಲ. ವಿಡಿಯೋ ಇಷ್ಟ ಆಗಿದ್ರೆ ಲೈಕು, ಸಬ್ಸ್ಕ್ರೈಬ್ ಮಾಡಿ. ಸೊ ಅಷ್ಟೇ ವಿಷಯ. ಪೀಸ್, ಮತ್ತೆ ಸಿಗೋಣ.